ಬೆಳಗ್ಗೆಯೇ ವೈಷ್ಣವಿ ರೂಮಿಗೆ ಹೋಗಿ ಅವಳು ಮಲಗಿರೋದನ್ನ ನೋಡಿದ ವೈಭವ್ಗೆ ಅವಳನ್ನ ನೋಡಿ ಕೋಪ ಬಂದಿತ್ತು. ಇವಳಿಗೆ ಏನಾದ್ರೂ ಹಿಂಸೆ ಕೊಡೋಣ ಅಂದ್ರೆ ಅದರಿಂದ ಅಮ್ಮನಿಗೆ ನೋವಾಗತ್ತೆ. ಇವಳು ಕೆಲ್ಸದವಳು ಅಂದ್ಮೇಲೆ ಬೇಗ ಎದ್ದು ಕೆಲ್ಸ ಮಾಡ್ಬೇಕು ತಾನೆ, ಅದನ್ನ ಬಿಟ್ಟು ಮಹಾರಾಣಿ ಹಾಗೆ ಇನ್ನೂ ಮಲ್ಕೊಂಡೇ ಇದ್ದಾಳೆ ಅಂತ ಬಾಯ್ ಬಿಟ್ಟೆ ಪಿಸು ಪಿಸು ಮಾತಾಡ್ದವನು ಸೀದಾ ಕಿಚನ್ಗೆ ಹೋಗಿ ಒಂದು ಗ್ಲಾಸ್ ನೀರ್ ತಂದು ಅವಳ ಮುಖದ ಮೇಲೆ ಹಾಕಿದ್ದ. ರಾತ್ರಿ ಎಲ್ಲ ವೈಭವ್ ಬಗ್ಗೆ ಯೋಚನೆ ಮಾಡ್ತಾ ಲೇಟಾಗಿ ನಿದ್ರೆ ಮಾಡಿದ್ದ ವೈಶುವಿಗೆ ಬೆಳಗಿನ ಜಾವ ನಿದ್ರೆ ಚೆನ್ನಾಗಿ ಬಂದಿತ್ತು. ಆದ್ರೆ ವೈಭವ್ ಅವಳ ಮುಖದ ಮೇಲೆ ನೀರ್ ತಂದು ಹಾಕಿದ ಕೂಡ್ಲೆ ಒಮ್ಮೆಲೆ ಬೆಚ್ಚಿ ತಡಬಡಿಸಿ ಎದ್ದವಳು ಇದೇನಾಯ್ತು ಅಂತ ನೋಡಿದ್ರೆ ವೈಭವ್ ಅವಳ ಮುಂದೆಯೇ ನಿಂತಿದ್ದಾನೆ. ಅವಳು ಅವಳ ಮುಖದ ಮೇಲಿದ್ದ ನೀರನ್ನ ತನ್ನ ಕೈಯಿಂದನೇ ಒರೆಸ್ಕೊಳ್ತಾ ಅವನನ್ನೇ ಪ್ರಶ್ನಾರ್ಥಕವಾಗಿ ನೋಡಿದಾಗ, ಓಹೋ, ಮಹಾರಾಣಿ ಅವ್ರಿಗೆ ಇನ್ನೂ ಬೆಳಗಾಗಿರೋದು ಗೊತ್ತೇ ಆಗಿಲ್ಲ ಅನ್ಸತ್ತೆ. ಮೇಡಮ್ಗೆ ಬೆಡ್ ಕಾಫಿ ಕೊಟ್ಟು ಗುಡ್ ಮಾರ್ನಿಂಗ್ ಹೇಳಿ ಎದ್ದೇಳಿಸ್ಬೇಕಿತ್ತೇನೋ, ಆದ್ರೆ ನಾನು ನೀರ್ ಹಾಕಿ ಎದ್ದೇಳಿಸ್ಬಿಟ್ನಲ್ಲ. ಆದ್ರೆ ನಾನು ಈ ರೀತಿ ಗುಡ್ ಮಾರ್ನಿಂಗ್ ಹೇಳಿದ್ದು ಮೇಡಮ್ಗೆ ಇಷ್ಟ ಆಗ್ಲಿಲ್ಲ ಅನ್ಸತ್ತೆ. ನಾನು ಈ ರೀತಿ ಗುಡ್ ಮಾರ್ನಿಂಗ್ ಹೇಳಿದ್ದಕ್ಕೆ ಮಹಾರಾಣಿಯವರಿಗೆ ಕೋಪ ಬಂದಿದೆ ಅನ್ಸತ್ತೆ. ನಾನು ಹೀಗೆ ಮಾಡ್ದೆ ಅಂತ ಮಹಾರಾಣಿಯವರೇನಾದ್ರೂ ಅಮ್ಮನ ಹತ್ರ ಹೋಗಿ ಫಿಟ್ಟಿಂಗ್ ಇಟ್ರೆ ಮುಂದೆ ನಾನು ಏನ್ ಪನಿಷ್ಮೆಂಟ್ ಕೊಡ್ತೀನಿ ಅಂತ ಮೇಡಮ್ ಯೋಚನೆ ಮಾಡೋಕ್ಕೂ ಆಗಲ್ಲ. ಆ ರೀತಿ ಇರುತ್ತೆ ನಾನು ಕೊಡೋ ಪನಿಷ್ಮೆಂಟ್ ಎಂದು ವೈಶುನ ನೋಡಿ ಕುಹಕವಾಗಿ ನಗ್ತಾನೆ ವೈಭವ್. ತಕ್ಷಣ ಮೇಲೆದ್ದ ವೈಶು, ಸಾರಿ, ಅದು ಹೊಸ ಜಾಗ ಅಲ್ವಾ, ಹಾಗಾಗಿ ರಾತ್ರಿ ಎಲ್ಲ ನಿದ್ರೆನೇ ಬರ್ಲಿಲ್ಲ, ಬೆಳಗಿನ ಜಾವ ನಿದ್ರೆ ಬಂತು, ಅದಕ್ಕೆ ಏಳೋದು ಲೇಟ್ ಆಯ್ತು ಅಂತ ಎದ್ದು ತನ್ನ ಬ್ಲಾಂಕೆಟ್ ಫೋಲ್ಡ್ ಮಾಡ್ತಾ ಇದ್ದವಳನ್ನ ನೋಡಿ, ಮೇಡಮ್ ಇಷ್ಟು ಲೇಟಾಗಿ ಎದ್ರೆ ಮನೆ ಕೆಲ್ಸನೆಲ್ಲ ಮಾಡೋದು ಯಾರೋ ಎಂದು ಅವನು ಕೂಡ ವ್ಯಂಗ್ಯವಾಗಿ ಪ್ರಶ್ನಿಸಿದಾಗ, ಸಾರಿ, ಇನ್ಮೇಲೆ ಹೀಗಾಗಲ್ಲ, ನಾನೇ ಎಲ್ಲ ಕೆಲ್ಸ ಮಾಡ್ತೀನಿ ಅಂತ ಅಲ್ಲಿಂದ ಬಾತ್ರೂಮ್ಗೆ ಹೋಗ್ತಾಳೆ ವೈಶು ಫ್ರೆಶ್ ಆಗೋದಕ್ಕೆ. ಅವಳು ಬಾತ್ರೂಮ್ಗೆ ಹೋದ್ ಕೂಡ್ಲೆ ಇವನು ಆಚೆಗೆ ಬಂದು, ಆ ಅಮ್ಮ ಏನಾದ್ರೂ ಎದ್ದು ನಾನು ಹೀಗೆಲ್ಲ ಮಾಡಿದ್ದನ್ನ ನೋಡಿದ್ರೇನೋ ಅಂತ ಅನ್ಕೊಂಡು ಅವ್ರ ತಾಯಿ ಎಲ್ಲಿದ್ದಾರೆ ಅಂತ ಕಣ್ಣಾಡಿಸ್ತಾನೆ. ಶಾರದಾ ಅವರು ಇನ್ನೂ ಎದ್ದಿರ್ಲಿಲ್ಲ. ಅವರು ಕೂಡ ಮಲಗಿದ್ದನ್ನ ನೋಡಿ ತನ್ನ ಪಾಡಿಗೆ ತಾನು ವಾಕ್ಗೆ ಹೋಗ್ತಾನೆ ವೈಭವ್. ಇತ್ತ ವಾಶ್ರೂಮ್ ಇಂದ ಫ್ರೆಶ್ ಅಪ್ ಆಗಿ ಬಂದ ವೈಶು ನೀಲಿ ಬಣ್ಣದ ಸಿಂಪಲ್ ಆದ ಸೀರೆಯನ್ನ ಉಟ್ಟು ಬಾಗಿಲು ತೊಳೆದು ರಂಗೋಲಿ ಹಾಕಿ ಒಳಗಡೆ ಬಂದು ದೇವ್ರ ಪೂಜೆ ಮಾಡಿ ಕಾಫಿ ಮಾಡಿ ಶಾರದಾ ಅವರ ರೂಮಿಗೆ ಹೋಗಿ ನೋಡಿದ್ರೆ ಅವ್ರು ಇನ್ನೂ ಮಲಗಿರೋದನ್ನ ಕಂಡು ಅವಳೇ ಒಂದು ಕಪ್ ಕಾಫಿ ಕುಡಿತಾ ಕೂತಿರ್ತಾಳೆ. ದಿನ ಅರ್ಧ ಗಂಟೆ ವಾಕ್ ಮಾಡ್ತಾ ಇದ್ದವನು ಇವತ್ ಯಾಕೋ ಇಪ್ಪತ್ ನಿಮಿಷಕ್ಕೆ ವಾಪಸ್ ಬಂದಿದ್ದ ವೈಭವ್. ಬಾಗಿಲ ಬಳಿ ಬಂದವನು ವೈಶು ಹಾಕಿದ್ದ ರಂಗೋಲಿಯನ್ನ ನೋಡಿ ಪರವಾಗಿಲ್ಲ ಸುಮಾರಾಗಿ ಹಾಕಿದ್ದಾಳೆ ಅಂತ ಮನದಲ್ಲೇ ನುಡ್ದವನು ಒಳಗಡೆಗ್ ಬಂದಿದ್ದ.
ವೈಶು ಹಾಲಲ್ಲಿದ್ದ ಸೋಫಾ ಮೇಲೆ ಕೂತು ಕಾಫಿ ಕುಡಿತಾ ಇದ್ದದ್ದನ್ನ ನೋಡಿ ವೈಭವ್ ಅವಳನ್ನೇ ನೋಡ್ತಾ ಅಲ್ಲೇ ಉಳಿದು ಬಿಡ್ತಾನೆ. ವೈಶು ನೀಲಿ ಬಣ್ಣದ ಸೀರೆಯನ್ನ ಒಪ್ಪುವ ಹಾಗೆ ಉಟ್ಟಿದ್ದಾಳೆ. ಒಂದು ಬಿಂದಿ, ಕಣ್ಣಿಗೆ ಸ್ವಲ್ಪವೇ ಸ್ವಲ್ಪ ಕಾಜಲ್, ತಲೆಯಲ್ಲಿ ಇನ್ನು ಟವಲ್ ಹಾಗೆ ಇದೆ. ಕಣ್ಣಲ್ಲೇ ಅವಳನ್ನ ಸ್ಕ್ಯಾನ್ ಮಾಡಿದ ವೈಭವ್ನ ಕಣ್ಣುಗಳು ಕಡೆಯದಾಗಿ ಬಂದು ನಿಂತಿದ್ದು ಅವಳ ಬ್ಲೌಸ್ ಮತ್ತೆ ಸೀರೆ ನಡುವೆ ಕಾಣ್ತಾ ಇದ್ದ ಅವಳ ಬೆಳ್ಳನೆಯ ನಡುವಿನ ಮೇಲೆ. ವೈಭವ್ನ ಕಣ್ಣುಗಳನ್ನ ಬಹಳಾನೇ ಕೆಣಕ್ತಾ ಇದೆ ಅದು. ತನ್ನ ತೋರು ಬೆರಳಿಂದ ಹಣೆಯನ್ನ ಉಜ್ಕೊಂಡವನು, ಥೂ, ಏನಾಗಿದೆ ನನಗೆ? ನನ್ ಮನಸ್ಸು ಯಾಕೆ ನನ್ ಮಾತನ್ನ ಕೇಳ್ತಾನೆ ಇಲ್ಲ? ಇವಳ ವಿಷಯದಲ್ಲಿ ನಾನು ಕರ್ಗ್ ಹೋಗ್ತಾ ಇದ್ದೀನಾ? ಇವಳನ್ನ ನೋಡಿದ್ರೆ ಕಳೆದೋಗೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಿದೆ. ಹಾಗೆಲ್ಲ ಆಗ್ಬಾರ್ದು, ನಾನು ಮತ್ತೊಮ್ಮೆ ಸೋಲ್ಬಾರ್ದು, ನಾನು ಮಾಡ್ಕೊಂಡಿರೋ ಪ್ರತಿಜ್ಞೆನ ನಾನೇ ಮುರಿಬಾರ್ದು ಅಂತ ಮನದಲ್ಲೇ ಮಾತಾಡ್ತಾ ಅವಳನ್ನೇ ನೋಡ್ತಾ ಅಲ್ಲೇ ನಿಂತು ಬಿಡ್ತಾನೆ ವೈಭವ್. ಇತ್ತ ಕಾಫಿ ಕುಡ್ದು ಮುಗ್ಸಿದ ವೈಶು ಅಕಸ್ಮಾತ್ ಆಗಿ ಡೋರಿನೆಡೆಗೆ ಯಾರೋ ನಿಂತಿರೋ ಹಾಗೆ ಅನ್ಸಿ ತಿರುಗಿ ನೋಡಿದ್ರೆ ವೈಭವ್ ಅವಳನ್ನೇ ನೋಡ್ತಾ ನಿಂತಿರೋದನ್ನ ಕಂಡು ತಕ್ಷಣ ಪಟ್ ಅಂತ ಎದ್ದು ತಲೆ ತಗ್ಸಿ ನಿಲ್ತಾಳೆ. ಅವಳು ತನ್ನನ್ನ ನೋಡಿ ಎದ್ದು ನಿಂತಿದ್ದನ್ನ ಕಂಡ ವೈಭವ್ಗೆ ಒಳಗೊಳಗೆ ನಗು ಬರ್ತಿತ್ತು. ಈ ಭಯ ಹೀಗೆ ಇರ್ಬೇಕು ಯಾವಾಗ್ಲೂ, ಈ ಭಯ ಇರ್ಬೇಕು ಅಂದ್ರೆ ಇವಳನ್ನ ಹೀಗೆ ಇಷ್ಟು ದೂರದಲ್ಲೇ ಇಟ್ಟಿರ್ಬೇಕು ಅಂತ ಮನದಲ್ಲೇ ಅಂದ್ಕೊಂಡವನು ಗಂಭೀರವಾಗಿ ನಡೆದು ಅವಳ ಮುಂದೆಯೇ ಬಂದು ನಿಂತಿದ್ದ. ಅವನು ತನ್ನ ಹತ್ತಿರವೇ ಬರ್ತಾ ಇರೋದನ್ನ ಕಂಡ ವೈಶು ಅಡ್ಗೆ ಮನೆಗೆ ಹೋಗೋಕೆ ತಿರುಗ್ದಾಗ ಸೋಫಾ ಮೇಲೆ ಬಂದು ಕೂತ ವೈಭವ್ ಚಿಟ್ಕಿ ಹೊಡೆದು ಅವಳನ್ನ ನಿಲ್ಲಿಸ್ತಾನೆ. ಅವಳು ಅವನತ್ತ ತಿರುಗಿ ನೋಡಿದ ಕೂಡ್ಲೆ ಒಂದ್ ಕಪ್ ಕಾಫಿ ತಗೊಂಡ್ ಬಾ ಅಂತ ಹೇಳಿದ್ದ. ಸರಿ ಅಂತ ತಲೆ ಆಡ್ಸಿದ ವೈಶು ಕಿಚನ್ಗೆ ಹೋಗಿ ಅವನಿಗೆ ಒಂದು ಕಪ್ ಕಾಫಿ ತಂದು ಕೊಡ್ತಾಳೆ. ಅವಳಿಂದ ಕಾಫಿ ಪಡೆದವನು ಒಂದು ಗುಟ್ಕು ಕಾಫಿ ಕುಡಿದು ಪರವಾಗಿಲ್ಲ ಚೆನ್ನಾಗೆ ಮಾಡಿದಾಳೆ ಅಂತ ಮನದಲ್ಲೇ ಅನ್ಕೊಂಡ್ರು ಬಾಯ್ ಬಿಟ್ಟು ಏನೊಂದು ಹೇಳಿಲ್ಲ. ಹಾ, ಮತ್ತೆ ನನ್ಗೆ ತಿಂಡಿಗೆ ಪಲಾವ್ ಮಾಡು, ನಾನಿವತ್ತು ಬೇಗ ಆಫೀಸ್ಗೆ ಹೋಗ್ಬೇಕು, ಇನ್ ಒಂದ್ ಗಂಟೆಯಲ್ಲಿ ತಿಂಡಿ ರೆಡಿ ಆಗಿರ್ಬೇಕು ಅಂತ ತನ್ನ ರೂಮಿಗೆ ಹೋಗ್ತಾನೆ ವೈಭವ್. ಇವತ್ಯಾಕೋ ವೈಶು ನೋಡಿದ್ದಕ್ಕೋ ಏನೋ ಎಕ್ಸಸೈಸ್ ಮಾಡೋದನ್ನೇ ಮರ್ತ್ ಹೋಗಿದ್ದ ವೈಭವ್. ಇತ್ತ ಅವನು ಏನು ಬೈದೆ ಅವನಾಗೆ ಬಾಯ್ ಬಿಟ್ಟು ಪಲಾವ್ ಮಾಡು ಅಂದದ್ದಕ್ಕೆ ಖುಷಿಯಾದ ವೈಶು ಅಡ್ಗೆ ಮನೆಗೆ ಹೋಗಿ ಸಡಗರದಿಂದ ತಿಂಡಿಯನ್ನ ಪ್ರಿಪೇರ್ ಮಾಡ್ತಾ ಇದ್ಲು. ಇತ್ತ ರೂಮಿಗೆ ಹೋದ ವೈಭವ್ ಸ್ನಾನ ಮಾಡಿ ಫ್ರೆಶ್ ಆಗಿ ಇವತ್ತು ಯಾವ್ದೋ ಕ್ಲೈಂಟ್ ಜೊತೆ ಮೀಟಿಂಗ್ ಇದ್ದಿದ್ರಿಂದ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಒಮ್ಮೆ ಚೆಕ್ ಮಾಡ್ಕೋತಾ ಇದ್ದ. ಇತ್ತ ಮನೆ ಕೆಲ್ಸದ ರಂಗಮ್ಮ ಬಂದು ಮನೆಯನ್ನೆಲ್ಲ ಗುಡ್ಸಿ ಒರೆಸ್ತಾ ಇದ್ರು. ಅವರ ಮನೆಯಲ್ಲಿ ಕಸ ಗುಡ್ಸಿ, ನೆಲ ಒರೆಸಿ, ಪಾತ್ರೆ ತೊಳೆದು, ಬಟ್ಟೆ ಒಗೆಯೋದು ಇಷ್ಟೆಲ್ಲ ಕೆಲಸವನ್ನ ರಂಗಮ್ಮ ಮಾಡ್ತಾ ಇದ್ರು. ಅಡ್ಗೆಯನ್ನ ಮಾತ್ರ ಶಾರದಾ ಅವರೇ ಮಾಡ್ತಾ ಇದ್ದದ್ದು. ಶಾರದಾ ಅವರು ಕೂಡ ಎದ್ದು ಅಡ್ಗೆ ಮನೆಗ್ ಬಂದಾಗ ವೈಶು ಆಗ್ಲೇ ತಿಂಡಿ ಮಾಡಿ ಇಷ್ಟೆಲ್ಲ ಕೆಲಸ ಮಾಡಿರೋದನ್ನ ನೋಡಿ ಖುಷಿಯಾಗಿತ್ತು ಅವರಿಗೆ. ಸಾರಿ ವೈಶು, ಬಂದ್ ಮೊದಲನೇ ದಿನನೇ ಎಲ್ಲಾ ಕೆಲ್ಸನೂ ನಿನ್ ಮೇಲೆ ಬಿದ್ಬಿಡ್ತು, ಯಾಕೋ ತುಂಬಾ ಸುಸ್ತಾಗಿದ್ರಿಂದ ಬೇಗ ಎದ್ದೇಳಕ್ಕೆ ಆಗ್ಲಿಲ್ಲ, ಸಾರಿ ಅಂತ ಕೇಳಿದಾಗ ಪರವಾಗಿಲ್ಲ ಅಮ್ಮ, it's okay, ಇನ್ಮೇಲೆ ನೀವು ದಿನ ಲೇಟಾಗೆ ಎದ್ದೇಳಿ ಅಂತ ಅವರ ಕೈಗೆ ಕಾಫಿ ಕಪ್ ಇಟ್ಟಿದ್ಲು.
ರಾತ್ರಿ ಎಲ್ಲ ಅಳ್ತಾ ಬೇಜಾರಾಗಿದ್ದ ಹುಡುಗಿ ಇಷ್ಟು ಲವ್ಲವಿಕೆಯಿಂದ ಇರೋದನ್ನ ಕಂಡ ಶಾರದಾ ಅವರ ಮನಸ್ಸಿಗೂ ಸಮಾಧಾನ ಆಗಿತ್ತು. ಏನೇ ಹುಡುಗಿ, ರಾತ್ರಿ ಎಲ್ಲ ಅಳ್ತಾ ಇದ್ದೆ, ಈಗ ನೋಡಿದ್ರೆ ಇಷ್ಟೊಂದು ಜೋಶಲ್ಲಿದ್ಯಾ ಅಂತ ಅವ್ರು ಕೇಳಿದಾಗ, ಅಮ್ಮ ನಿಮ್ಮ ಮಗ ನಾನ್ ಮಾಡ್ಕೊಟ್ಟ ಕಾಫಿನ ಕುಡಿದ್ರು, ಜೊತೆಗೆ ಅವರೇ ಬಾಯ್ ಬಿಟ್ಟು ಪಲಾವ್ ಮಾಡು ತಿಂಡಿಗೆ ಅಂತ ಕೂಡ ಹೇಳಿದ್ರು, ಮತ್ತೆ ನನ್ಗೆ ಏನು ಬೈಲಿಲ್ಲ ಗೊತ್ತಾ ಅಂತ ಖುಷಿಯಾಗಿ ಹೇಳಿದ್ಲು ವೈಶು. ಆಗ ಶಾರದಾ ಅವರು, ಹೌದೇನೆ ಹುಡುಗಿ, ನಾನು ಹೇಳಿರ್ಲಿಲ್ವಾ ಅವನು ನಿನ್ನಂತ ದಂತದ ಗೊಂಬೆನ ಬಿಟ್ಟು ಎಷ್ಟು ದಿನ ತಾನೇ ದೂರ ಇದ್ದು ತನ್ನ ಆರ್ಭಟ ತೋರಿಸ್ತಾನೆ, ನೀನ್ ಹಿಂದೆನೆ ಬರ್ತಾನೆ ಅಂತ ಗೊತ್ತಿತ್ತು, ಹೇಗೋ ನೀವಿಬ್ರು ಖುಷಿಯಾಗಿದ್ರೆ ನನ್ಗಷ್ಟೇ ಸಾಕು ಅಂತ ಕಾಫಿ ಕುಡ್ದವ್ರು ಸರಿ ನಾನು ಕೂಡ ಸ್ನಾನ ಮಾಡಿ ಬರ್ತೀನಿ ಅಂತ ತಮ್ಮ ರೂಮಿಗೆ ಹೋಗ್ತಾರೆ. ವೈಶು ಅಂತೂ ಪಲಾವ್ನ ಯಾವಾಗ್ಲೂ ಮಾಡೋದಕ್ಕಿಂತ ಹೆಚ್ಚಿನ ಗಮನವನ್ನ ವಹಿಸಿ ಮಾಡಿದ್ಲು ವೈಭವ್ನಿಂದ ಹೊಗಳಿಕೆ ಪಡೆಯೋ ಸಲುವಾಗಿ. ನಂತರ ವೈಶುಗೆ ಅವರ ತಾಯಿ ಫೋನ್ ಮಾಡಿದಾಗ ಫೋನ್ ಹಿಡ್ಕೊಂಡು ಹಾಗೆ ಮಾತಾಡ್ತಾ ಬರ್ತಾ ಇದ್ದವಳು ನೆಲ ಒರೆಸಿರೋದನ್ನ ನೋಡದೆ ಒದ್ದೆ ಆಗಿರೋ ನೆಲದ ಮೇಲೆ ಕಾಲಿಟ್ಟು ಜಾರಿ ಬೀಳೋವಾಗ ಅಮ್ಮ ಅಂತ ಕಿರ್ಚಿ ಗಟ್ಟಿಯಾಗಿ ಕಣ್ಮುಚ್ತಾಳೆ. ಎಷ್ಟೊತ್ತಾದ್ರೂ ತಾನು ಬೀಳ್ದೆ ಇದ್ದಿದ್ದನ್ನ ಕಂಡು ನಿಧಾನವಾಗಿ ಕಣ್ಣು ತೆರೆದವಳ ಕಣ್ಣಿಗೆ ಕಂಡದ್ದು ತನ್ನ ಪ್ರೀತಿಯ ಗಂಡ. ಅವನು ಅವಳನ್ನೇ ನೋಡ್ತಾ ಇದ್ದಾನೆ, ಇವಳು ಅವನನ್ನೇ ನೋಡ್ತಾ ಇದ್ದಾಳೆ. ಎಷ್ಟೊತ್ತಾದ್ರೂ ಅವಳು ಅವನಿಂದ ಬಿಡಿಸ್ಕೊಳ್ದೆ ಹೋದಾಗ, you idiot, ಎಷ್ಟೊತ್ವರೆಗೂ ನಾನು ಹೀಗೆ ಇಟ್ಕೊಂಡಿರ್ಬೇಕು ನಿನ್ನನ್ನ? ನಾನ್ ಬರೋದು ಒಂದ್ ಸೆಕೆಂಡ್ ಲೇಟ್ ಆಗಿದ್ರು ಇಷ್ಟೊತ್ತಿಗೆ ನಿನ್ ಬಾಡಿ ಎಲ್ಲ ಪಂಚರ್ ಆಗ್ತಾ ಇತ್ತು, ನೆಲ ಒರೆಸಿರೋದು ಕಾಣಿಸ್ತಿಲ್ವಾ ನಿನಗೆ? ಕಣ್ಣನ್ನ ಏನ್ ನೆತ್ತಿ ಮೇಲೆ ಇಟ್ಕೊಂಡಿದ್ಯಾ ಅಂತ ಅವನು ಬೈತಾ ಇದ್ರೆ ತಕ್ಷಣ ಅವನಿಂದ ದೂರ ಸರಿದವಳು ಅದು ಸಾರಿ ಗೊತ್ತಾಗ್ಲಿಲ್ಲ ಅಂತಾಳೆ. ಸರಿ ಅಂದವನು ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಕೂತ ಕೂಡ್ಲೆ ತಾನು ಪ್ರೀತಿಯಿಂದ ಮಾಡಿದ್ದ ಪಲಾವ್ ಜೊತೆಗೆ ಮೊಸರು ಗೊಜ್ಜು ಕೂಡ ತಂದು ವೈಭವ್ಗೆ ಬಡಿಸಿದ್ಲು ವೈಶು. ಅಷ್ಟರಲ್ಲಿ ಶಾರದಾ ಅವರು ಕೂಡ ಬಂದು ವೈಭವ್ ಜೊತೆಗೆ ತಿಂಡಿಗೆ ಕೂರ್ತಾರೆ. ಅವರಿಗೂ ಕೂಡ ತಿಂಡಿ ಬಡಿಸ್ತಾಳೆ ವೈಶು. ನೀನು ಕೂಡ ಕೂತ್ಕೋ ವೈಶು ಅಂತ ಶಾರದಾ ಅವರು ಹೇಳಿದಾಗ, ಪರವಾಗಿಲ್ಲ ಅಮ್ಮ ನೀವು ಮಾಡಿ ಅಂತ ಇಬ್ರಿಗೂ ಬಡಿಸ್ತಾಳೆ. ಇಬ್ರು ಒಂದೊಂದು ತುತ್ತು ತಿಂದು ಮುಖ ಮುಖ ನೋಡ್ಕೊಳ್ತಾರೆ. ಇಬ್ರಿಗೂ ತಿಂಡಿ ತುಂಬಾನೇ ಹಿಡ್ಸಿತ್ತು, ತುಂಬಾನೇ ರುಚಿಯಾಗಿತ್ತು. ಮತ್ತೆ ವೈಭವ್ ತಾನೇ ತನ್ನ ಪಾಡಿಗೆ ತಾನು ತಿಂಡಿ ತಿಂತಾ ಇದ್ದ. ಆದ್ರೆ ಅವರಿಬ್ಬರನ್ನೇ ನೋಡ್ತಾ ಇದ್ದ ವೈಶು ಮಾತ್ರ ಅವರಿಬ್ರು ಏನು ಹೇಳ್ದೆ ಸುಮ್ನೆ ತಿಂಡಿ ತಿಂತಾ ಇರೋದನ್ನ ಕಂಡು ಅವಳ ಚಡಪಡಿಕೆ ಹೆಚ್ಚಾಗಿತ್ತು. ಅವಳ ಚಡಪಡಿಕೆಯನ್ನ ಕಂಡ ಶಾರದಾ ಅವರು ವೈಶು ತಿಂಡಿ ಸೂಪರ್ ಅನ್ನೋ ಸನ್ನೆಯನ್ನ ಮಾಡಿದ್ರು. ಆದ್ರೆ ಅವಳಿಗೆ ಅದು ಸಮಾಧಾನ ಆಗ್ತಿಲ್ಲ. ಅವಳು ಬಯಸ್ತಾ ಇರೋದು ವೈಭವ್ನಿಂದ ಒಂದೆರಡು ಹೊಗಳಿಕೆಯ ಮಾತುಗಳನ್ನ. ಆದ್ರೆ ಅವನು ಏನೊಂದು ಮಾತಾಡದೆ ತನ್ನ ಪಾಡಿಗೆ ತಾನು ತಿಂಡಿ ತಿಂದು, ಅಮ್ಮ ಆಫೀಸ್ಗೆ ಲೇಟ್ ಆಗುತ್ತೆ ಹೋಗ್ ಬರ್ತೀನಿ ಬಾಯ್ ಅಂತ ಹೇಳಿ ಅಲ್ಲಿಂದ ಹೋಗಿದ್ದ.
ಆದ್ರೆ ಅವನು ಏನೊಂದು ಹೇಳ್ದೆ ಹೋಗಿದ್ದನ್ನ ಕಂಡು ವೈಶುಗೆ ಬಹಳವೇ ಬೇಸರ ಆಗಿತ್ತು. ಅವಳ ಬೇಸರವನ್ನ ಅರ್ಥ ಮಾಡ್ಕೊಂಡ ಶಾರದಾ ಅವರು, ತಿಂಡಿ ತುಂಬಾನೇ ಚೆನ್ನಾಗಿತ್ತು ವೈಶು, ಅವನು ಏನು ಹೇಳಲಿಲ್ಲ ಅಂತ ಬೇಜಾರ್ ಮಾಡ್ಕೋತಿದ್ಯಾ? ಅವನು ಏನು ಹೇಳ್ದೆ ಸುಮ್ನೆ ತಿಂದ್ ಹೋದ ಅಂದ್ರೆ ಅವನಿಗೆ ತಿಂಡಿ ತುಂಬಾನೇ ಹಿಡ್ಸಿದೆ, ಇಷ್ಟ ಆಗಿದೆ ಅಂತ ಅರ್ಥ. ಒಂದ್ ವೇಳೆ ಅವನಿಗೆ ಇಷ್ಟ ಆಗಿಲ್ಲ ಅಂದಿದ್ರೆ ಅದನ್ನ ಆಗ್ಲೇ ಹೇಳ್ತಾ ಇದ್ದ. ಆದ್ರೆ ತಿಂಡಿ ತುಂಬಾ ಚೆನ್ನಾಗ್ ಮಾಡಿದ್ಯಾ ಅಂತ ನಿನ್ನನ್ನ ಹೊಗಳೋಕೆ ಅವನ ಈಗೋ ಅಡ್ಡ ಬಂದಿದೆ, ಅದಕ್ಕೆ ಹಾಗೆ ಹೋದ. ನೀನೇನು ಬೇಜಾರ್ ಮಾಡ್ಕೋಬೇಡ, ಬಾ ತಿಂಡಿ ತಿನ್ನುವಂತೆ ಅಂತ ಅವಳಿಗೆ ಸಮಾಧಾನ ಮಾಡ್ತಾರೆ ಶಾರದಾ ಅವರು. ಅತ್ತೆ ಸೊಸೆ ಸೇರಿ ಸ್ವಲ್ಪ ಹೊತ್ತು ಮಾತಾಡಿ ನಂತರ ವೈಶು ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡ್ತಾ ಇದ್ದಿದ್ರಿಂದ ಮನೆಯಲ್ಲೇ ತನ್ನ ಲ್ಯಾಪ್ಟಾಪ್ ಹಿಡಿದು ರೂಮಲ್ಲೇ ಕೂತು ತನ್ನ ಕೆಲಸವನ್ನ ಮುಂದುವರಿಸ್ತಾಳೆ. ಮಧ್ಯಾಹ್ನ ಊಟಕ್ಕೆ ಶಾರದಾ ಅವರೇ ಅಡ್ಗೆ ಮಾಡ್ತಾರೆ. ವೈಶು ಕೆಲಸದಲ್ಲಿ ಬ್ಯುಸಿ ಆಗೋದ್ರಿಂದ ಹಾಗೂ ಹೀಗೂ ರಾತ್ರಿ ಆಗಿ ಹೋಗುತ್ತೆ. ಇವತ್ತು ದಿನ ಚೆನ್ನಾಗಿದೆ ಅಂತ ಪುರೋಹಿತರು ಹೇಳಿದ್ರಿಂದ ಮೊದಲ ರಾತ್ರಿಗೆ ವೈಭವ್ ರೂಮನ್ನ ಡೆಕೋರೇಟ್ ಮಾಡಿರ್ತಾರೆ ಶಾರದಾ ಅವರು. ಆಗ ವೈಶು, ಅಮ್ಮ ಇದೆಲ್ಲ ಬೇಡವಾಗಿತ್ತೇನೋ ಅಂತ ರಾಗ ಹೇಳ್ದಾಗ ಮತ್ತೆ ಇನ್ನೇನ್ ಬೇಕಾಗಿತ್ತು ಅಂತಾರೆ ಶಾರದಾ ಅವರು. ಆಗ ವೈಶು, ಹಾಗಲ್ಲ ಅಮ್ಮ, ನನ್ಗೆ ಅವರನ್ನ ನೋಡಿದ್ರೆ ಒಂಥರ ಭಯ ಆಗತ್ತೆ. ಒಂದೊಂದ್ಸಲ ಸುಮ್ನೆ ಇರ್ತಾರೆ, ಮತ್ತೊಂದ್ಸಲ ಬೈದೇ ಬಿಡ್ತಾರೆ. ಅವ್ರು ಯಾವಾಗ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದೇ ನನಗ್ ಗೊತ್ತಾಗಲ್ಲ, ಅದಕ್ಕೆ ಹಾಗೆ ಹೇಳ್ದೆ ಅಂತ ತನ್ನ ಮನದ ಮಾತುಗಳನ್ನ ಹೇಳ್ದಾಗ, ಏನೂ ಆಗಲ್ಲ, ಎಲ್ಲ ಸರಿ ಹೋಗುತ್ತೆ, ನೀನ್ ಏನೋ ತಲೆ ಕೆಡ್ಸ್ಕೋಬೇಡ ಅಂತಾರೆ ಶಾರದಾ ಅವರು. ಇತ್ತ ಆಫೀಸ್ ಮುಗಿಸ್ಕೊಂಡು ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಬಂದ ವೈಭವ್ ಹಾಲಲ್ಲಿ ಟಿವಿ ನೋಡ್ತಾ ಕೂತಿದ್ದ ತನ್ನ ತಾಯಿಯನ್ನ ನೋಡಿ, ಅಮ್ಮ ಊಟ ಮಾಡಿದ್ರ ಅಂತ ಕೇಳ್ತಾನೆ. ಜೊತೆಗೆ ಅವನ ಕಣ್ಣುಗಳು ವೈಶುವನ್ನ ಕೂಡ ಹುಡುಕ್ತಾ ಇತ್ತು. ಆದ್ರೆ ಅವಳು ಅಲ್ಲೆಲ್ಲೂ ಕಾಣ್ಲಿಲ್ಲ. ಆಗ ಶಾರದಾ ಅವರು, ಇಲ್ಲಪ್ಪ ನಿನ್ಗೋಸ್ಕರವೇ ಕಾಯ್ತಾ ಇದ್ವಿ ಅಂದಾಗ, ಸರಿ ಅಮ್ಮ ಬೇಗ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋದ ವೈಭವ್ಗೆ ಕಂಡಿದ್ದು ಮೊದಲ ರಾತ್ರಿಗೆ ಸಿಂಗಾರಗೊಂಡ ತನ್ನ ರೂಮು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.